ಚಪಾತಿ ಮತ್ತು ಆಲೂಗಡ್ಡೆ ಒಂದು ಪಲ್ಯ ಕೊಟ್ಟು ಕಳಿಸಿದ್ದಾರೆ. ಪೂರ್ವಿ ಎಲ್ಲೋ ಆಟ ಆಡೋಕೆ ಹೋಗ್ಬಿಟ್ಟೈತೆ. ತಿನ್ನು ಅಂತ ಹೇಳಿದ್ರೆ ಬ್ರಷ್ ಮಾಡೋಕೆ ಕಳಿಸಿದ್ರೆ ಬ್ರಷ್ ಮಾಡಿಬಿಟ್ಟು ಓಡೋಗ್ಬಿಟ್ಟೈತೆ ಎಲ್ಲಿಗೋ. ಇವಾಗ ಡ್ಯೂಟಿ ಬೇರೆ ಹಾಕೊಂಡಿದ್ದೀನಿ, ಹೋಗ್ಬೇಕು ನಾನು. ಅವ್ನು ಬಂದರೆ ಏನಾದ್ರು ತಿನ್ಸೋಣ ಮಾಡೋಣ ಅಂದ್ಕೊಂಡ್ರೆ ಎಲ್ಲಿ ಹೋಯ್ತೋ ಗೊತ್ತಾಯ್ತಲ್ಲ. ನೋವು ಪಟ್ಟಿರೋವಂಥವ್ರು ಲೈಫಲ್ಲಿ ನನ್ನ ಜೊತೆ ಅವ್ರ ಕತೆಗಳನ್ನ ಹೇಳ್ಕೊಂಡು ಅತ್ತಿದ್ದಾರೆ. ತುಂಬ ಕತೆಗಳನ್ನ ಕೇಳಿದ್ದೀನಿ ನಾನು. ಯಾಕಂದರೆ ಅವ್ರ ಸ್ಟೋರಿ ಹೇಳುವಾಗ ತುಂಬ ಅಳು ಬರ್ತಾಯಿತ್ತು ನನಗೆ. ಯಾಕಂದರೆ ನನ್ನದೇ ಜೀವನ ನನಗೆ ಮತ್ತೆ ರಿಪೀಟ್ ಆಗ್ತಿದೆಯೇನೋ ಅನ್ನೋ ಥರ. ಮತ್ತು ಆರ್ಡ್ರನ್ನ ತಗೊಂಡು ತೊಡೆ ಮೇಲೆ ಇಟ್ಕೊಂಡು ಲಿಫ್ಟು ಹೋಗೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಮತ್ತು ಅಲ್ಲಿಂದ ಬಂದು ಗಾಡಿನ ಹಾಕ್ಕೊಂಡು ಬ್ಯಾಟ್ರಿ ಎತ್ತಿಟ್ಕೊಂಡು ಯಪ್ಪ ಎಲ್ಲ ಫಿಕ್ಸ್ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಏನಿಲ್ಲ ಅಂದರೂ 15 ನಿಮಿಷದ ಮೇಲೆ. Hi, hello, good morning. So ತುಂಬ ದಿನಗಳ ನಂತರ ಒಂದು ಗುಡ್ ಮಾರ್ನಿಂಗ್ ಹೇಳ್ತಾಯಿದ್ದೀನಿ. ಈ ನಡುವೆ ಎಲ್ಲ ನಾನು ಗುಡ್ ಮಾರ್ನಿಂಗ್ ಹೇಳೋಕ್ಕೆ ಆಗ್ತಾಯಿಲ್ಲ. ಯಾವುದೋ ವೀಡಿಯೋ ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ, ಬಟ್ ಎಲ್ಲದಕ್ಕೂ ಒಂದು ತುಂಬ ಟೈಮ್ ತಗೊಳುತ್ತಪ್ಪ. ಸೊ ಹಂಗಾಗಿ ಕೆಲವೊಂದು ವೀಡಿಯೋಗಳ್ನ ಕಂಪ್ಲೀಟಾಗಿ ಮಾಡೋಕ್ಕಾಗಲ್ಲ, ಹಂಗಂಗೆ ಹಾಕ್ತಾಯಿರ್ತೀನಿ. ಸೊ ವೀಡಿಯೋ ಮಾಡೋದು ಒಂದು ಕೆಲಸ ನನಗೆ. ಯೂಟ್ಯೂಬಿಂದ ಏನಾದರೂ ಒಂದು ಚಿಕ್ಕ ಪುಟ್ಟದೊಂದು ಸಹಾಯ ಆಗುತ್ತೆ ಅಂದರೆ ಅದು ಯೂಟ್ಯೂಬಿಂದ ಮಾತ್ರ. ಹಂಗಾಗಿ ಅದನ್ನು ಬಿಟ್ಟಿಲ್ಲ. ಒಂದು ವರ್ಷದ ಮೇಲಾಯಿತು ವ್ಲಾಗ್ ಚಾನಲ್ನ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಇವತ್ತು ಏನಾಯಿತು ಅಂದರೆ, ಹೇಳ್ಬೇಕು ಅಂದರೆ 7ರಿಂದ ಅಂದರೆ 7 ಗಂಟೆಗೆ ಎದ್ದು ರೆಡಿ ಆಗಿಬಿಟ್ಟು ನಾನು ಹೋಗ್ತಾಯಿದ್ದೆ. 8ರಿಂದ 10 ಡ್ಯೂಟಿ ಹಾಕೋತಾಯಿದ್ದೆ. ಬಟ್ ಇವತ್ತು ನಾನು ಎದ್ದಿಲ್ಲ, 1 ಅವರ್ ಲೇಟಾಗಿ ಎದ್ಬಿಟ್ಟಿದ್ದೀನಿ. ಲೇಟಾಗಿ ಯಾಕೆ ಎದ್ದೆ ಅಂದರೆ ನಿನ್ನೆ ಎಲ್ಲ 7 ಗಂಟೆವರೆಗೂ ಡ್ಯೂಟಿ ಮಾಡಿದ್ದೆ, ಮತ್ತು ಸಾಕಾಗಿತ್ತು. ಚಿಕ್ಕಪೇಟೆ ಎಲ್ಲ ಹೋಗಿ ಓಡಾಡ್ಕೊಂಡು ಬಂದು ಹಂಗಾಗಿ ಬೆಳಗ್ಗೆ ಡ್ಯೂಟಿ ಹಾಕೊಂಡಿಲ್ಲ. ಇವಾಗ 10ರಿಂದ ಹಾಕೊಂಡಿದ್ದೀನಿ. ಸೊ ಇಷ್ಟು ಅವರು ಗಿಗ್ಸಲ್ಲಿ ಆನ್ಲೈನಲ್ಲಿ ಇರಲೇಬೇಕು ಅಂತ ಇರುತ್ತೆ. ಹಂಗಾಗಿ ನಾನಿವಾಗ 10 ಗಂಟೆಗೆ ಡ್ಯೂಟಿ ಹಾಕೊಂಡಿದ್ದೀನಿ. ಇನ್ನೇನು 11 ಗಂಟೆ ಆಗ್ತಾ ಬಂತು, ಯಾವ ಆರ್ಡ್ರು ಬಂದಿಲ್ಲ. ಒಳ್ಳೇದಾಯಿತು ನನಗೆ. ಯಾಕಂದರೆ ಬಟ್ಟೆ ನೆನೆಸ್ಬಿಟ್ಟು ಮರ್ತ್ಕೊಬಿಟ್ಟಿದ್ದೆ. ಬಟ್ಟೆ ಎಲ್ಲ ಒಗೆದು ಪಾತ್ರೆ ತೊಳೆದು ಆಮೇಲೆ ಟೊಮೊಟೊ ಗೊಜ್ಜಿತ್ತು, ಅದಕ್ಕೆ ರೈಸ್ ಮಾಡಿ, ಮತ್ತು ಅವ್ರು ನಂಗೆ ಊಟ ಕೊಡ್ತಾರಲ್ಲ ಅವ್ರು ಕೂಡ ಚಪಾತಿನೂ ಮತ್ತು ಪಲ್ಯ ಏನೋ ಕೊಟ್ಟು ಕಳಿಸಿದ್ದಾರೆ. ಇನ್ನೂ ತೆಗ್ದು ನೋಡಿಲ್ಲ ನಾನು. ಅಷ್ಟರಲ್ಲಿ ಮನೆಯೆಲ್ಲ ಕಸ ಗುಡಿಸ್ದೆ. ಇವಾಗ ಮತ್ತೆ ಮನೆಗೆ ಮಾಪ್ ಹಾಕಿ ಇವಾಗ ಎಲ್ಲ ಕ್ಲೀನ್ ಮಾಡಿ, ಮನೆ ನೀಟಾಗಿದ್ದರೆ ಬಂದಾಗ ಒಂಥರ ನೆಮ್ಮದಿ ಇರ್ತೈತೆ. ಇಲ್ಲಾಂದರೆ ಆಚೆನೂ ಕೆಲಸ ಮಾಡ್ಕೊಂಡು ಬಂದು ತಕ್ಷಣಕ್ಕೆ ಈ ಕೆಲಸ ನೋಡಿದಾಗ ಇನ್ನೂ ತಲೆಗೆ ಹುಳ ಬಿಟ್ಕೊಂಡಂಗೆ ಆಗ್ಬಿಡ್ತೈತೆ. ಹಂಗಾಗಿ ಹೋಗೋ ಮುಂಚೆನೇ ಎಲ್ಲ ಕೆಲಸ ಒಂದು ಸ್ವಲ್ಪ ಮುಗಿಸ್ಬಿಟ್ಟೆ ಹೋಗ್ತೀನಿ. ಒಂದಷ್ಟು ದಿನ ಆಯಿತು ತಲೆಗೆ ಎಣ್ಣೆನೂ ಹಾಕಿರಲಿಲ್ಲ, ಬೆಳಿಗ್ಗೆನೇ ಕೊಬ್ಬರಿ ಎಣ್ಣೆ ಹಾಕ್ಕೊಂಡೆ. ಆ್ಯಕ್ಚುಲಿ ಹೊರ್ಗಡೆ ಹೋದರೆ ತುಂಬ ಆಯ್ಲಿ ಆಯ್ಲಿ ಫೇಸ್ ಆಗುತ್ತೆ ಅಂದ್ಬಿಟ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡೋಲ್ಲ, ಎಣ್ಣೆನೇ ಯೂಸ್ ಮಾಡೋಲ್ಲ ತಲೆಗೆ. ಮತ್ತು ವೈಟ್ ಹೇರ್ಸ್ ಎಲ್ಲ ತುಂಬ ಜಾಸ್ತಿ ನನಗೆ ಬೇರೆ. ಈ ನಡುವೆ ಎಲ್ಲ ಮೆಹಂದಿನೂ ಹಾಕೊಳ್ಳೋಕೆ ಟೈಮ್ ಇಲ್ಲ, ಹಂಗಾಗಿ ಹಂಗೆ ಸುಮ್ಮನೆ ಇದ್ದೀನಿ. ಮೆಹಂದಿ ಏನಾದರೂ ಹಾಕಬೇಕು ಅನ್ಕೋತೀನಿ, ಬಟ್ ಹಾಕೋಕ್ಕೆ ಟೈಮ್ ಆಗ್ತಾಯಿಲ್ಲ.
ಸೊ ಈ ಸೆಂಟ್ರಲ್ಲಿ ಟೆರಕೂಟ ಮಾಡೋಕ್ಕೆ ಹೋಗ್ತಿಲ್ಲ. ಮನೆ ಒಂದು ಫಿಕ್ಸ್ ಆದರೆ ಒಬ್ರನ್ನ ಟೆರಕೂಟಗೆ ಅಂತ ಪೇಂಟಿಂಗಿಗೆ ಅಂತ ಕೆಲ್ಸಕ್ಕೆ ಇಟ್ಕೋಬೇಕು ನಾನು. ಕ್ಲೇ ವರ್ಕೆಲ್ಲ ಒಂದಷ್ಟು ಮಾಡಿ ಇಟ್ಟಿರೋದೆಲ್ಲ ಬಾಕ್ಸು ತುಂಬಿಟ್ಟುಬಿಟ್ಟಿದ್ದೀನಿ, ಸುಮ್ಮನೆ ಏನೂ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ. ಬಟ್ ಕ್ಲೇ ವರ್ಕು ಮಾಡೋಕ್ಕಾಗ್ತಿಲ್ಲ. ನೋಡೋಣ ನೆಕ್ಸ್ಟು ಮನೆ ಆದಮೇಲೆ ಸ್ವಂತ ಮನೆಯೇ ಆಗುತ್ತಲ್ಲ, ಅದೇ ಖುಷಿ. ಸ್ವಂತ ಮನೆ ಆದರೆ ಅಲ್ಲಿ ಹೊಗೆನಾದರೂ ಹಾಕೋಬೋದು, ಯಾರೂ ಕೇಳಲ್ಲ, ಅದೊಂದು ಖುಷಿ ಇದೆ. ಬಾಡಿಗೆ ಮನೆಗಳಲ್ಲಿ ತುಂಬ ಟಾರ್ಚರ್ ಕೊಡ್ತಾರಪ್ಪ ಅವರೆಲ್ಲ. ಅವು ಸ್ವಂತ ಮನೆಗಳು ಇಟ್ಕೊಬಿಡ್ತಾರೆ. ಬಾಡಿಗೆಗೆ ಬರೋರಿಗೆ ನೀನು ಅಲ್ಲಿ ಕಾಲಿಡಬೇಡ, ನೀನು ಇಲ್ಲಿ ಗಲೀಜು ಮಾಡಬೇಡ, ಇದು ಮಾಡಬೇಡ ಅಂತ ತುಂಬ ಇದು ಮಾಡ್ತಾರೆ. ಬಟ್ ಏನು ಮಾಡೋದು, ಮಕ್ಕಳು ಮರಿ ಇರಬೇಕಾದ್ರೆ ಅವನ್ನೆಲ್ಲ ಏನು ಕಾಲು ಕೈ ಕಟ್ಬಿಟ್ಟು ಕೂರ್ಸೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ನಾವು ದೊಡ್ಡವ್ರು ಅರ್ಥ ಮಾಡ್ಕೋಬೋದು, ಆದರೆ ಮಕ್ಳುಗಳಿಗೆ ಅರ್ಥ ಮಾಡ್ಸೋದು ತುಂಬ ಕಷ್ಟ ಇದೆ. ಅವುಗಳ ಜೊತೆ ಬದುಕೋದೇ ಒಂದು ಇದು, ಹೇಳ್ಬೇಕು ಅಂದರೆ ಒಂದು ಮಿರಾಕಲ್ ಆಗಿ ಬದುಕಬೇಕಷ್ಟೆ. ಹೇಳಿದ್ದು ಕೇಳಲ್ಲ ಅವು, ನಾವು ಅವ್ರ ಜೊತೆ ಹೆಂಗೋ ಇದು ಮಾಡ್ಕೊಂಡು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇರಬೇಕಷ್ಟೆ. ಬಟ್ ತುಂಬ ಇದು ಅನಿಸುತ್ತಪ್ಪ ಬಾಡಿಗೆ ಮನೆಗಳು. ಎಷ್ಟೋ ಜನ ಬೆಂಗಳೂರಲ್ಲಿರೋರು ಎಲ್ಲ ಬಾಡಿಗೆ ಮನೆಗಳಲ್ಲಿರೋರಿಗೆ ಎಷ್ಟೆಲ್ಲ ಟಾರ್ಚರ್ ಕೊಡ್ತಾರೆ ಒಂದೊಂದು ಓನರ್ಸ್ ಅಂದರೆ. ನನಗೊಂದಿಬ್ಬರು ಮೂವರು ಕತೆಗಳು ಹೇಳ್ತಾಯಿದ್ರು. ಅಂದರೆ ಅಲ್ಲಿ ಅವರು ಒಂದು ನೆಂಟರು ಬರೋಂಗಿಲ್ಲ ಮನೆ ಒಳಗಡೆ, ಆಮೇಲೆ ಒಬ್ರ ಜೊತೆ ಮಾತಾಡೋಂಗಿಲ್ಲ, ಎಲ್ಲದಕ್ಕೂ ರಿಸ್ಟ್ರಿಕ್ಷನ್ ಅಂತೆ. ಅವೆಲ್ಲ ಹೇಳ್ದಾಗ ಅಪ್ಪ ದೇವರೇ, ನಮಗೆ ಸಿಕ್ಕಿರೋರು ಅಷ್ಟೇನಿಲ್ಲಪ್ಪ, ಒಳ್ಳೆಯವರು ಇದ್ದಾರೆ ಅಂದ್ಕೊಂಡು ಖುಷಿ ಪಡ್ಕೋಬೇಕಷ್ಟೆ. ಕೆಲವೊಂದು ವಿಷಯದಲ್ಲಿ ಕಾಂಪ್ರಮೈಸ್ ಆಗ್ಬಿಡ್ಬೇಕು ಅಷ್ಟೆ.
ಚಪಾತಿ ಮತ್ತು ಆಲೂಗಡ್ಡೆದೊಂದು ಪಲ್ಯ ಕೊಟ್ಟು ಕಳಿಸಿದ್ದಾರೆ. ಪೂರ್ವಿ ಎಲ್ಲೋ ಆಟ ಆಡೋಕೆ ಹೋಗ್ಬಿಟ್ಟೈತೆ. ತಿನ್ನು ಅಂತ ಹೇಳಿದ್ರೆ ಬ್ರಷ್ ಮಾಡೋಕೆ ಕಳಿಸಿದ್ರೆ ಬ್ರಷ್ ಮಾಡಿಬಿಟ್ಟು ಓಡೋಗ್ಬಿಟ್ಟೈತೆ ಎಲ್ಲಿಗೋ. ಇವಾಗ ಡ್ಯೂಟಿ ಬೇರೆ ಹಾಕೊಂಡಿದ್ದೀನಿ, ಹೋಗ್ಬೇಕು ನಾನು. ಅವ್ನು ಬಂದರೆ ಏನಾದ್ರು ತಿನ್ಸೋಣ ಮಾಡೋಣ ಅಂದ್ಕೊಂಡ್ರೆ ಎಲ್ಲಿ ಹೋಯ್ತೋ ಗೊತ್ತಾಯ್ತಲ್ಲ. ನಾನು ಟೊಮೊಟೊ ಗೊಜ್ಜು ಅನ್ನ ತಗೊಂಡಿದ್ದೀನಿ. ಮಧ್ಯಾಹ್ನಕ್ಕೆಲ್ಲರೂ ಹೊಟ್ಟೆ ಹಸ್ರೆ ತಿನ್ಕೊಳ್ಳೋಣ. ಮತ್ತು ಹೊರಗಡೆ ತಿಂದರೆ ಸುಮ್ಮನೆ ಆರೋಗ್ಯ ಸಮಸ್ಯೆಗಳು ಯಾಕೆ ಬೇಕು ಸುಮ್ಮನೆ. ಮನೇಲಾದರೆ ನೆಮ್ಮದಿಯಾಗಿ ತಿನ್ನೋಕೆ ಒಂದು ಖುಷಿ ಇರುತ್ತೆ. ಹಾಗಾಗಿ ಇದು ಹೊಸ ಬಾಕ್ಸು ಐಕಿಯಿಂದ ತಂದಿದ್ದು. ಆ್ಯಕ್ಚುಲಿ ನಮ್ಮ ಮನೇಲಿ ಈ ಥರ ಊಟದ ಬಾಕ್ಸ್ಗಳೆಲ್ಲ ಇಲ್ಲವೇ ಇಲ್ಲ. ಊಟ ಕೊಡ್ತಾರಲ್ವ, ಅವ್ರ ಮನೆಗೆ ಕೊಡೋದಕ್ಕೆ ಅಂತ ಒಂದು ನಾಲ್ಕೈದು ಬಾಕ್ಸ್ಗಳು ತಂದಿದ್ದೆ. ಸಾಂಬಾರಿಗೆ ಎರಡು, ಮತ್ತು ಊಟಕ್ಕೆ ಅನ್ನ ಮತ್ತು ಇದನ್ನು ಕೊಡೋಕ್ಕೆ ಅಂತೇಳಿ ಎರಡು ಬಾಕ್ಸ್ ತಂದಿದ್ದೆ ಅಷ್ಟೇ. ಅದು ಬಿಟ್ಟರೆ ಇವಾಗ ರೀಸೆಂಟಾಗಿ ಐಕಿಯಾದಿಂದ ತಂದಿದ್ದು ಇದು ಬಾಕ್ಸು. ಬಟ್ ಚೆನ್ನಾಗಿದೆ ಈ ಬಾಕ್ಸೆಲ್ಲ. ಅಯ್ಯೋ, ಇದನ್ನು ಕ್ಯಾಪ್ ಎರಡು ಕೈಲಿ ಹಾಕಬೇಕು. ಹಾಗಾಗಿ ಇದು ಎಲ್ಲಾದರೂ ಕ್ಯಾರಿ ಮಾಡೋದಕ್ಕೆ ಚೆನ್ನಾಗಿದೆ. ಸ್ವಲ್ಪ ಸೈಜ್ ಓಕೆ ಇದೆ, ಸ್ವಲ್ಪ ದೊಡ್ಡನೇ ಇದೆ ಇದು. ಯಾಕಂದರೆ ಸ್ವಲ್ಪ ಗಾಳಿ ಇರಬೇಕಲ್ವ, ಇವಾಗ ಅನ್ನ ಹಾಕ್ತೀವೋ ಗೊಜ್ಜು ಹಾಕ್ತೀವೋ ಏನೋ ಒಂದು ಹಾಕಿದ್ರೆ ಸ್ವಲ್ಪ ಸ್ಪೇಸ್ ಇರೋಂಗಿರಬೇಕು, ಮತ್ತು ಇಬ್ರಿಗಾಗೋಂಗಿರಬೇಕು. ಒಬ್ರಿಗೆ ಇದು ಫುಲ್ ತುಂಬ ಅನ್ನ ಹಾಕ್ಬಿಟ್ರೆ ಇಬ್ರಿಗಾಗುತ್ತೆ, ಅಷ್ಟು ದೊಡ್ಡ ಬಾಕ್ಸ್ ಇದು. ಅದಕ್ಕೆ ನಾನು ಸ್ವಲ್ಪ ಸ್ಪೇಸ್ ಬಿಟ್ಬಿಟ್ಟು ಅನ್ನ ಹಾಕಿದ್ದೀನಿ. ಇಲ್ಲೆಲ್ಲ ಸ್ಪೇಸ್ ಪೂರ್ತಿಯಾಗಿ ತುಂಬಿಲ್ಲ, ಆಮೇಲೆ ಇದು ಫುಲ್ಲು ಇಲ್ಲ, ಇಷ್ಟಕ್ಕೆ ಕ್ಲೋಸ್ ಇದೆ. ಹಾಗಾಗಿ ಹೆಂಗೋ ಮ್ಯಾನೇಜ್ ಮಾಡೋದು. ಈ ಹಣ್ಣೆಲ್ಲ ಗಾಳಿಗೆ ಆರಕ್ಕೆ ಬಿಟ್ಟಿದ್ದೀನಿ, ಇದ್ರಲ್ಲಿ ಬಿಟ್ಟರೆ ಹೋಗ್ಬಿಡುತ್ತೆ ನೋಡಿ. ಇದು ತುಂಬ ಕಾಸ್ಟ್ಲಿ ಹಣ್ಣಿದು. ನಾನು 1/4 kg ಅಷ್ಟೇ ತಂದಿರೋದು ನೋಡಿ, ಇಲ್ಲಿ ಸ್ವಲ್ಪ ಮಾತ್ರ ಇದೆ. ಇದು ಕಾಸ್ಟ್ಲಿನೇ ಸ್ವಲ್ಪ, ಬಟ್ ಏನಂದರೆ ಇದೆಲ್ಲ ಸ್ವಲ್ಪ ಹೋಗಂಗಿತ್ತು, ಹಂಗಾಗಿ 1 kgನ 150 ಮಾಡ್ಕೊಂಡ್ರು ನನಗೆ ಅಂತ. ಇಲ್ಲಾಂದರೆ 200 ಸೇಲ್ ಮಾಡ್ತಾಯಿರೋರು. ಬಟ್ ಈ ಹಣ್ಣಂದರೆ ನಂಗೆ ತುಂಬ ಇಷ್ಟ. ಪೂರ್ವಿಗೆ ವೆರೈಟಿ ಹಣ್ಣು ಅಂತ ಹೇಳ್ಬಿಟ್ಟು ತಂದಿದ್ದು. ಒಂದು ಆರ್ಡ್ರ್ ತಗೊಳ್ಳೋಣ ಅಂತ ಬಂದರೆ 24 ನಿಮಿಷ ಲೇಟಾಗಿದೆ ರೆಸ್ಟೋರೆಂಟು. ಇಲ್ಲಿ ಒಯ್ಯಕ್ಕೆ ಕೊಡಲ್ಲ, ನಾನು ಹೋಗಲ್ಲ. ಈ ಬಿಸಿಲಲ್ಲಿ ನಿಂತು ನಿಂತು ಸಾಕಾಗಿ ಬಂದು ನೆರಳಲ್ಲಿ ನಿಂತ್ಕೊಂಡೆ. ಇದೊಂದು ಚಿಕ್ಕ ಗಿಡ ಐತೆ ನೋಡಿ, ಈ ಗಿಡದ ಹತ್ರ ಬಂದು ನಿಂತ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು. ಇವ್ರು ಈ ಥರ ಲೇಟ್ ಮಾಡಿದ್ರೆ ಏನು ಮಾಡೋದು ನೋಡಿ, ಎಷ್ಟು ಮಿನಿಟ್ ಲೇಟಾಗಿದೆ ನೋಡಿ. ರೆಸ್ಟೋರೆಂಟು 10 ನಿಮಿಷ 15 ನಿಮಿಷ ಲೇಟ್ ಮಾಡ್ಬೋದು, ಇವ್ರು 24 ಮಿನಿಟ್ಸ್ ಆಗಿದೆ. ಯಾವುದೋ ಒಂದು ಖಾಲಿ ಆಗಿಬಿಟ್ಟೈತಂತೆ ನೋಡಿ. ಇಲ್ಲಿದೆ ರೆಸ್ಟೋರೆಂಟು ಪೋಲಾರ್ ಬೇರ್. ಪೋಲಾರ್ ಬೇರ್ ಹತ್ರ ಬೆಂಜಿಸ್ ಬೈಟ್, ಬೆಂಜಿಸ್ ಅಂತ ಇದೆ ನೋಡಿ. ಇದು ಬೆಂಜಿಂಗ್ ಅಂತ ಇದೆ. ಅಯ್ಯೋ, ಒಳ್ಳೆ ಕಥೆ ಇದು. ಇಷ್ಟು ಲೇಟ್ ಮಾಡ್ತಾರೆ, ಅಯ್ಯೋ ಏನು ಮಾಡಬೇಕಪ್ಪ ಇವ್ರಿಗೆ.
ಈ ಆರ್ಡ್ರು ಕೂಡ ಅಪಾರ್ಟ್ಮೆಂಟಿಗೆ ಬಿದ್ದಿದೆ, ಹಂಗಾಗಿ ಲಿಫ್ಟ್ ಹತ್ರ ವೆಯ್ಟ್ ಮಾಡ್ತಾಯಿದ್ದೀನಿ.
ಹಲೋ, ಅವನ ಕೈಗೆ ದುಡ್ಡು ಕೊಟ್ರೇನೆ ಅವ್ನು ಕ್ಯಾಮ್ರಾ ಬರೋದು, ಕ್ಯಾಮ್ರಾ ತೋರ್ಸೋದಿಲ್ಲ ಅವನು.
ವೆಯ್ಟ್ ಮಾಡ್ತಾ ಇದ್ದೀನಿ ಲಿಫ್ಟ್ ಹತ್ರ. ಮತ್ತು 8 ಫ್ಲೋರ್ಗೆ ಹೋಗ್ಬೇಕಂತ ಇಲ್ಲಿ ಸ್ಟೆಪ್ ಥರ ಬೇರೆ ಐತೆ, ಇಲ್ಲಿ ಇಳಿಯೋಕ್ಕಾಗ್ತಾಯಿಲ್ಲ. ಸ್ವಲ್ಪ 34 ಮಿನಿಟ್ ತಗೊಂಡಿದ್ದಾನೆ ಈ ಆರ್ಡ್ರಿಗೆ. ಈ ಒಂದು ಆರ್ಡ್ರಲ್ಲಿ ಇನ್ನೊಂದು ಆರ್ಡ್ರು ಬರ್ತಾಯಿತ್ತು ನನಗೆ. ಏನಪ್ಪ ಇಷ್ಟೊಂದು ಲೇಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಅಪಾರ್ಟ್ಮೆಂಟ್ ಹತ್ರ ವೆಯ್ಟ್ ಮಾಡ್ತಾ ಇದ್ದೀನಿ ಲಿಫ್ಟ್ ಹತ್ರ. ಮತ್ತಿನ್ನು ಲಿಫ್ಟ್ ಹತ್ತು ಹೋಗಿ ಬಂದು ಗಾಡಿ ಬಿಚ್ಚಿ ಎಲ್ಲ ಟೈಮ್ ಆಗಿಬಿಡುತ್ತೆ. ಗಾಡಿ ಬಿಚ್ಚಿದ್ರೆ ಇನ್ನೊಂದು ಬ್ಯಾಟ್ರಿ ಬೇರೆ ಕಾಲ ಹತ್ರ ಇಟ್ಕೊಂಡಿದ್ದೀನಿ, ಅದನ್ನು ತೆಗೆದು ಗಾಡಿ ಬಿಚ್ಚಿ ಹೆಲ್ಮೆಟ್ ಇಟ್ಟು ಮತ್ತು ಆರ್ಡ್ರನ್ನ ತಗೊಂಡು ತೊಡೆ ಮೇಲೆ ಇಟ್ಕೊಂಡು ಲಿಫ್ಟು ಹೋಗೋ ಹೊತ್ತಿಗೆ ಟೈಮ್ ಆಗಿಬಿಡುತ್ತೆ. ಮತ್ತು ಅಲ್ಲಿಂದ ಬಂದು ಗಾಡಿನ ಹಾಕ್ಕೊಂಡು ಬ್ಯಾಟ್ರಿ ಎತ್ತಿಟ್ಕೊಂಡು ಯಪ್ಪ ಎಲ್ಲ ಫಿಕ್ಸ್ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಏನಿಲ್ಲ ಅಂದರೂ 15 ನಿಮಿಷದ ಮೇಲೆ ಟೈಮ್ ತಗೊಬಿಡುತ್ತೆ. ಒಂದು ಆರ್ಡ್ರಿಗೆ 1 ಅವರ್ ಆಯಿತು. 12 ಗಂಟೆಗೆ ಬಂದಿದ್ದಕ್ಕೆ ರೆಸ್ಟೋರೆಂಟ್ ಹತ್ರ 1 ಅವರ್ ಆಗಿದೆ ಇವಾಗ.
ಆಗಲ್ಲ.
ಆಗ್ತಾ ಇಲ್ವಾ? ಇವರೇನೋ ಒಳಗಡೆ ಹೋಗಿದ್ದಾರೆ ಇರಿ, ಅವ್ರು ಏನು ತರ್ತಾರೆ ನಟ್ಟು ನೋಡೋಣ. ಗಾಡಿ ಆಗಲಿಲ್ಲ, ಆರ್ಡ್ರು ಪಾಪ ಅವ್ರು ಎತ್ಕೊಂಡು ಹೋಗ್ತಾ ಇದ್ದಾರೆ. ಡ್ಯೂಟಿ 7 ಗಂಟೆವರೆಗೂ ಹಾಕೊಂಡಿದ್ದೆ, ಹಾಗಾಗಿ ಗಾಡಿ ಬೇರೆ ಒಂದು ಸಾರಿ ಮಧ್ಯದಲ್ಲಿ ಕೈ ಕೊಟ್ಬಿಡ್ತು. ಆ್ಯಕ್ಚುಲಿ ಇವತ್ತು ಏನೋ ಗೊತ್ತಿಲ್ಲ, ನಿಜವಾಗ್ಲೂ ರಾಯರು ನನಗೆ ಗಾಡಿ ಏನೋ ರಿಪೇರಿ ಇದೆ, ಯಾರೋ ಒಬ್ಬರು ಬರ್ತಾಯಿದ್ದಾರೆ ಅಂತಲೇ ದೇವ್ರ ಮಧ್ಯದಲ್ಲಿ ಯಾರೋ ಒಬ್ರನ್ನ ಕಳಿಸಿದ್ದ. ಹೇಳಬೇಕು ಅಂದರೆ ಅವ್ರು ವೀಡಿಯೋ ಮಾಡೋಕ್ಕೆ ಬರ್ತಾಯಿದ್ರು. ಅವರು ನನ್ನ ಯೂಟ್ಯೂಬ್ ಚಾನಲ್ಲು ಮತ್ತು ಫೇಸ್ಬುಕ್ಕು ಮತ್ತು ಇದೆಲ್ಲ ನೋಡ್ತಾ ಇರೋರು. ಅವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಇಬ್ಬರು ಬ್ರದರ್ಸ್ ಬಂದಿದ್ದರು. ಆ್ಯಕ್ಚುಲಿ ನಿಜವಾಗ್ಲೂ ಅವರು ವೀಡಿಯೋ ಮಾಡೋಕ್ಕೆ ಬರ್ತೀನಿ ಅಂದಿದ್ದೆ ಒಂದು ಅದೃಷ್ಟನೋ ಏನೋ ಗೊತ್ತಿಲ್ಲ. ಇವತ್ತು ಒಂದು ನಟ್ ಕಳ್ಕೊಂಡು ಗಾಡಿ ಸರಿಯಾಗಿ ಕೈ ಕೊಡ್ತು ಮಧ್ಯದಲ್ಲಿ. ನೋಡಿದ್ರೆ ಆರ್ಡ್ರ್ ಇಟ್ಕೊಂಡಿದ್ದೀನಿ, ಇನ್ನೂ 1.5 ಕಿಲೋಮೀಟ್ರ್ ಹೋಗ್ಬೇಕು, ಏನು ಮಾಡಬೇಕಪ್ಪ. ಸದ್ಯ ಅವ್ರು ವೀಡಿಯೋ ಮಾಡ್ಕೊಂಡು ಹಿಂದೆ ಬರ್ತಾಯಿದ್ರು. ಆಮೇಲೆ ನಾವೇ ಕೊಡ್ಬೋದಲ್ವ ಆರ್ಡ್ರು ಅಂತ ಹೇಳಿದ್ರು. ಸರಿ ಅಂತ ಅವ್ರ ಕೈಲಿ ಕೊಟ್ಟು ಕಳಿಸಿ ಮತ್ತಲ್ಲಿ ಒಂದು ಇದನ್ನು ಹುಡುಕಿ ಗ್ಯಾರೇಜ್ ಹುಡುಕಿ ಅಲ್ಲಿ ಅವರು ಒಂದು ನಟ್ಟು ಫಿಟ್ ಮಾಡಿಕೊಟ್ರು ಸದ್ಯ. ಆ ನಟ್ಟಿಲ್ಲ ಅಂದರೆ ಮುಂದಕ್ಕೆ ಹೋಗೋದೇ ಇಲ್ಲ, ಎಷ್ಟು ಇಟ್ಟರು ರೇಸೇ ಆಗಲ್ಲ. ಸೊ ಹಂಗಾಗಿ ಸರಿ ಹೋಯಿತು. ಅಲ್ಲೇ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ರು. ಆ್ಯಕ್ಚುಲಿ ಅವ್ರಿಗೇನು ಅಂದರೆ ಈ ಥರದವರು ಒಬ್ಬರು ಕೆಲಸ ಮಾಡ್ತಿದ್ದಾರೆ ಅನ್ನೋದು ಒಂದು ತೋರ್ಸೋಕ್ಕೆ ಅಂತ ಅವ್ರ ಚಾನಲಲ್ಲಿ SRJ ಕನ್ನಡಿಗ ಅಂತ ಒಬ್ಬರು ಇದ್ದಾರೆ. ಮತ್ತು ಇನ್ನೊಂದು ಚಾನಲ್ಲು ಇನ್ನೊಬ್ಬರು ಬ್ರದರ್ದು ನಮ್ಮ ಅನ್ವೇಷಣೆ ಅಂತ ಇದೆ. ಸೊ ನಾನು ಸೈಡಲ್ಲಿ ಅವ್ರದ್ದು ಚಾನಲ್ನ ಮೆನ್ಷನ್ ಮಾಡ್ತೀನಿ, ಅವ್ರದ್ದು ಫಾಲೋ ಮಾಡಿ ಅಕೌಂಟ್ನ, ಸಬ್ಸ್ಕ್ರೈಬರ್ ಆಗಿ ಅವ್ರ ಚಾನಲ್ಗೂ. ಸೊ ಒಳ್ಳೊಳ್ಳೆ ಕಂಟೆಂಟ್ ಹಾಕ್ತಿದ್ದಾರೆ ಅವ್ರ ಚಾನಲ್. ನಾನು ಇವತ್ತಷ್ಟೇ ಫಸ್ಟ್ ಟೈಮ್ ನೋಡಿದ್ದು. ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದರು ನಿಮ್ಮ ಬಗ್ಗೆ ವೀಡಿಯೋ ಮಾಡಬೇಕಂತ. ನಾನು ಯಾವಾಗ ಬರ್ತಾರೋ ಏನು ಕತೆನೋ, ಇರೋದು ಬ್ಯುಸಿ ನಾನಲ್ಲಿ, ಏನು ಯಾವಾಗ ಟೈಮ್ ಕೊಡ್ಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ನಾನು ಹೇಳಿದೆ, ಸರ್ ನನ್ನ ಕೆಲಸ ಆಲ್ರೆಡಿ ಹಾಕ್ಕೊಬಿಟ್ಟಿದ್ದೀನಿ, ನೀವು ಅದ್ರ ಮಧ್ಯದಲ್ಲಿ ಬಂದು ಏನಾದರೂ ಮಾಡೋಂಗಿದ್ರೆ ಮಾಡಿ ಅಂತ ಹೇಳಿದೆ. ಸೊ ಹಂಗಾಗಿ ಕೆಲಸದ ಜೊತೆ ಒಂದು ವೀಡಿಯೋನೂ ಆಯಿತು, ಒಳ್ಳೆಯದು ಆಯಿತು. ಅವ್ರು ಬಂದಿದ್ದು ನಂಗೆ ತುಂಬ ಉಪಯೋಗ ಆಯಿತು ಇವತ್ತಂತೂ. ನಿಜವಾಗ್ಲೂ ಆ ರೋಡಲ್ಲಿ ಒಂದು ಗ್ಯಾರೇಜು ಇರ್ತಿರ್ಲಿಲ್ಲ ನನಗೆ, ಏನು ಮಾಡಬೇಕಪ್ಪ ನೆಕ್ಸ್ಟು ಅನ್ನೋದು ಗೊತ್ತಾಗಲಿಲ್ಲ, ತಲೆನೇ ಓಡಿಲ್ಲ ನನಗೆ. ಸಡನ್ನಾಗಿ ಅದು ನಟ್ಟು ಬಿದ್ದೋಗಿದೆ, ನೋಡಿದರೆ ಕೈಗೆ ಬಂತು ಬ್ರೇಕ್ ಹುಕ್ಕಿತ್ತು ಬಲಗಡೆದು. ಏನು ಮಾಡಬೇಕು ಅಂತ ಮೊನ್ನೆ ಯಾವ್ದು ಪ್ರಾಬ್ಲಮ್ ಆಗಿತ್ತೋ ಅದೇ ಪ್ರಾಬ್ಲಮ್ ಆಗಿತ್ತು ಇವತ್ತು. ಸೊ ಅವ್ರು ಹೋಗಿ ಪಾಪ ಇನ್ನೊಂಚೂರು ಮುಂದಕ್ಕೆ ಕರ್ಕೊಂಡೋದ, ಅಲ್ಲಿ ಒಂದು ಇದಿತ್ತು, ಏನೇನೋ ಟ್ರೈ ಮಾಡಿದರು ಅವರು, ಭಾರಿ ಜೂಗಾಡೆಲ್ಲ ಮಾಡಿದರು, ಬಟ್ ಆಗಲಿಲ್ಲ. ಲಾಸ್ಟಿಗೆ ಒಂಚೂರು ಮುಂದೆ ಹೋದಾಗ ಗ್ಯಾರೇಜ್ ಇತ್ತು, ನಮ್ಮ ಅದೃಷ್ಟ ನೋಡಿ. ಅವಾಗ ಹೆಂಗೋ ನಟ್ಟೆಲ್ಲ ಫಿಟ್ ಮಾಡಿ ಎರಡು ಆರ್ಡ್ರು ನಂದು ಅವರೇ ಕಂಪ್ಲೀಟ್ ಮಾಡಿಕೊಟ್ಬಿಟ್ರು. ಒಂದು ಆರ್ಡ್ರು ಇನ್ನೂ 1.5 ಕಿಲೋಮೀಟ್ರ್ ಇತ್ತಲ್ಲ, ಅರ್ಧ ದಾರಿಗೆ ಹೋಗಿದ್ದೆ, 3.5 ಕಿಲೋಮೀಟ್ರೇನೋ ಇತ್ತು. ಸೊ ಇನ್ನು ಅರ್ಧ ದಾರಿ ಅವರೇ ಕಂಪ್ಲೀಟ್ ಮಾಡಿ ಡೆಲಿವರ್ಡ್ ಕೊಟ್ಬಿಟ್ಟು ಮತ್ತೆ ಇನ್ನೊಂದು ಆರ್ಡ್ರ್ ಬಿದ್ದುಬಿಡ್ತು. ಅಲ್ಲಿ ವೀಡಿಯೋ ಮಾಡೋ ಹೊತ್ತಿಗೆ ಅವ್ರು ರಿಟರ್ನ್ ಬರೋ ಹೊತ್ತಿಗೆ ತಿರ್ಗಿ ಅದೇ ಆರ್ಡ್ರನ್ನ ಮತ್ತೆ ಇನ್ನೊಂದು ಹೋಗಿ ಅವರು ಇನ್ನೊಂದು ಡೆಲಿವರ್ಡ್ ಕೊಟ್ಬಿಟ್ಟು ತಿರುಗಿ ಬಂದಲ್ಲಿ ಜ್ಯೂಸ್ ಕುಡಿದು ನಿಜವಾಗ್ಲೂ ಒಂಥರ ಚೆನ್ನಾಗಿತ್ತು. ಯಾರೋ ಗೊತ್ತಿಲ್ಲದವರು ನಿಜವಾಗ್ಲೂ ಗೊತ್ತಿರೋ ಜನಗಳೇ ಹೆಲ್ಪ್ ಮಾಡಲ್ಲ. ವೀಡಿಯೋಗೋಸ್ಕರ ಬಂದು ಎಷ್ಟು ಹೆಲ್ಪ್ ಮಾಡಿದ್ರು, ಎರಡು ಆರ್ಡ್ರ್ ಕಂಪ್ಲೀಟ್ ಮಾಡಿಕೊಟ್ರು. ಮತ್ತು ಅಲ್ಲೊಂದು ಜ್ಯೂಸ್ ಕುಡಿದು, ಆ ಜ್ಯೂಸ್ಗಿಂತ ಇಂಪಾರ್ಟೆಂಟ್ ಗಾಡಿ ರಿಪೇರಿ. ಅಯ್ಯೋ ದೇವರೇ, ಗಾಡಿ ಏನಾಗಿತ್ತು ನಿಜವಾಗ್ಲೂ. ನಾನು ಒಬ್ಬಳಾಗಿದ್ರೆ ಏನು ಮಾಡ್ತಿದ್ನೋ ನನಗಂತೂ ಗೊತ್ತಿಲ್ಲ. ಬಟ್ ದೇವ್ರು ಯಾರನ್ನೋ ಒಬ್ರನ್ನ ಕಳಿಸಿರ್ತಾನೆ ಆ ಟೈಮ್ಗೆ, ಅದೇ ಖುಷಿ. ದೇವ್ರ ರೂಪದಲ್ಲೇ ಬಂದಿರುವಂಥ ಮನುಷ್ಯರು ಅಂತ ಹೇಳಬೇಕು. ಹೆಂಗೋ ಮುಗೀತಪ್ಪ ಇವತ್ತಿನ ದಿನ ಮುಗೀತು. ಬಟ್ ಅದೇ ಕೆಲವೊಂದು ಸಿಚುವೇಶನ್ ಯಾವಾಗ ಯಾವಾಗ ಬರ್ತವೆ ಅಂತ ಗೊತ್ತಿಲ್ಲ. ಬಟ್ ಅದನ್ನು ನಿಭಾಯಿಸುವಷ್ಟು ಧೈರ್ಯ ಇರಬೇಕು. ಧೈರ್ಯದ ಜೊತೆಗೆ ಯಾರಾದರೂ ಹೆಲ್ಪ್ ಮಾಡೇ ಮಾಡ್ತಾರೆ ಅಂತ ಒಂದು ನಂಬಿಕೆ ಇರಬೇಕು. ನಿಜವಾಗ್ಲೂ ಆ ನಂಬಿಕೆ ನಿಜವಾಗ್ಲೂ ನಿಜ ಆಗ್ತಿದೆ. ನನಗೆ ಎಷ್ಟೋ ಜನ ಹಂಗೆ ಹೆಲ್ಪ್ ಮಾಡಿಬಿಟ್ಟಿದ್ದಾರೆ, ತುಂಬ thanks ಎಲ್ರಿಗೂ. ಸೊ ಬರೀ ವೀಡಿಯೋದಲ್ಲಿ ನೋಡಿ ನನ್ನ ಈ ಫೇಸು, ನನ್ನ ಒಂದು ಲೈಫ್ ಸ್ಟೈಲು, ನನ್ನ ಜೀವನನ ಡೈರೆಕ್ಟಾಗಿ ನೋಡಿದಾಗ ಯಾರು ಏನು ಅನ್ಕೋತಾರೋ ಗೊತ್ತಿಲ್ಲ. ನನ್ನ ಜೀವನ ಇರೋದೇ ಹಿಂಗೆ, ನಾನು ಬದುಕ್ತಿರೋದೇ ಹಿಂಗೆ.
ಟ್ರಾನ್ಸ್ಪರೆಂಟಾಗಿ ಬದುಕ್ತಾಯಿದ್ದೀನಿ. ಸೊ ಹಿಂಗೆ ಜೀವನ ತಗೊಂಡೋಗೋಣ ಅಷ್ಟೇ. ಇರೋಷ್ಟು ದಿನ ಒಂದು ಜೀವನ ನಡೆಸ್ದೆ ಈ ಥರ ಅನ್ನೋದೊಂದು ಹೆಸರು ಉಳ್ಕೊಂಡ್ರೆ ಸಾಕು. ಮೊನ್ನೆ ಬಾತ್ ಚೇರ್ ನೋಡೋಕೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸ್ನಾನ ಮಾಡೋದಕ್ಕೆ ಚೇರ್ ಒಂದು ಪ್ರಾಬ್ಲಮ್ ಆಗಿದೆ, ಹಂಗಾಗಿ ಚೇರ್ ನೋಡೋಕೆ ಹೋಗಿದ್ದೆ ಅಂತ. ಸೊ ಆ ವಿಡಿಯೋ ನೋಡಿ ಒಬ್ಬರು ನನಗೆ ಚೇರ್ ತಗೊಳ್ಳಿ ಅಂತ ಸ್ವಲ್ಪ ಅಮೌಂಟ್ ಹೆಲ್ಪ್ ಮಾಡಿದರು. ಆ್ಯಕ್ಚುಲಿ ಅದಕ್ಕೆ ತಗೊಂಡ್ರೆ ಇವಾಗ ಇಡೋಕ್ಕೆ ಜಾಗ ಇಲ್ಲ, ಟಾಯ್ಲೆಟ್ ಬೇರೆ ಒಳಗಡೆ ಇರೋದ್ರಿಂದ ಕಷ್ಟ ಇಲ್ಲಿ. ಸೊ ಹಂಗಾಗಿ ಇದು ನೆಕ್ಸ್ಟು ಮನೆ ಆದಮೇಲೆ ತಗೊಳ್ಳೋಣ ಅಂತ ನಾನು ಸುಮ್ಮನೆ ಆಗಿದ್ದೀನಿ. ತುಂಬ thanks ma'am, ಯಾಕಂದರೆ ಎಷ್ಟೋ ಜನ ಗೊತ್ತು ಗುರಿ ಇಲ್ದೇ ಎಲ್ಪ್ ಮಾಡ್ತೀರ ಬರೀ ವೀಡಿಯೋ ನೋಡಿ. ಸೊ ಹಂಗಾಗಿ ತುಂಬ thanks ಹೇಳ್ತೀನಿ ನಾನು. ನಮ್ಮ ನೋಡಿ ಒಂದು ಕತೆ ಆಗಲಿ, ಲೈಫ್ ಸ್ಟೋರಿ ಆಗಲಿ, ಈ ಸೋಷಿಯಲ್ ಮೀಡ್ಯಾದಿಂದ ತುಂಬ ಜನಕ್ಕೆ ರೀಚ್ ಆಗುತ್ತೆ. ನಾವೆಲ್ಲೋ ಇರ್ಬೋದು, ನೀವೆಲ್ಲೋ ಇರ್ಬೋದು, ಬಟ್ ನೋಡೋದು ಯೂಟ್ಯೂಬು ಒಂದೇ ಕಡೆ. ಆ ಪ್ಲ್ಯಾಟ್ಫಾರ್ಮಲ್ಲೇ ನೀವು ನನ್ನನ್ನು ನೋಡ್ತಾ ಇರ್ತೀರ. ಸೊ ನಾನಿವಾಗ ಕ್ಯಾಮ್ರಾ ಮುಂದೆ ಮಾತಾಡ್ತಾಯಿದ್ದೀನಿ, ನೀವು ಅದೇ ಒಂದು ವೀಡಿಯೋನ ಜಸ್ಟ್ ಒಂದು ಯೂಟ್ಯೂಬಲ್ಲಿ ನೋಡ್ಬೋದು ಎಲ್ಲೋ ಕೂತು. ಸೊ ನಾನು ಎಲ್ಲಿದ್ದೀನಿ, ಹೆಂಗಿದ್ದೀನಿ, ಏನು ಲೈಫ್ ಸ್ಟೈಲ್ ನಿಭಾಯಿಸ್ತಾ ಇದ್ದೀನಿ, ಯಾವ ಥರ ಬದುಕ್ತಿದ್ದೀನಿ ಅನ್ನೋದನ್ನ ನಾನು ಒಂದು ವೀಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ. ಸೊ ಆ ವಿಡಿಯೋನ ನೀವು ನೋಡಿ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರ. ಸೊ ಅದಕ್ಕೆ ತುಂಬ thanks ಹೇಳ್ತೀನಿ. ಸೊ ತುಂಬ ಜನ ತುಂಬ ಕಷ್ಟದ ಪರಿಸ್ಥಿತಿಲಿ ಹೆಲ್ಪ್ ಮಾಡಿದ್ದೀರಾ, ಅದಕ್ಕೆ ತುಂಬ thanks ಹೇಳ್ತೀನಿ. ನಿಜವಾಗ್ಲೂ ನಿಮಗೆಲ್ಲ ನಾನು ಚಿರಋಣಿಯಾಗಿರಬೇಕು. ಎಷ್ಟೋ ಕಷ್ಟದ ಸಿಚುವೇಷನಲ್ಲಿ ಎಂಥ ರಕ್ತ ಸಂಬಂಧಿಗಳೇ ಎಲ್ಪ್ ಮಾಡದೇ ಇರೋ ಅಂಥ ಒಂದು ಎಲ್ಪ್ನ ಮಾತಲ್ಲಾಗಿರ್ಬೋದು, ಒಂದು ಇನ್ಫಾರ್ಮೇಷನ್ ಆಗಿರ್ಬೋದು, ಒಂದು ಹಣಕಾಸು ವಿಷಯದಲ್ಲಾಗಿರ್ಬೋದು, ಏನೋ ಒಂದು ನೋವಾಗಿದೆ ಅಂದಾಗೂ ಕೂಡ ದುಃಖ ತೋಡ್ಕೊಂಡಿರೋದು ಕೂಡ ಇದೆ. ಸೊ ತುಂಬ ಜನ ನೋವು ಪಟ್ಟಿರೋವಂಥವ್ರು ಲೈಫಲ್ಲಿ ನನ್ನ ಜೊತೆ ಅವ್ರ ಕತೆಗಳನ್ನ ಹೇಳ್ಕೊಂಡು ಅತ್ತಿದ್ದಾರೆ. ತುಂಬ ಕತೆಗಳನ್ನ ಕೇಳಿದ್ದೀನಿ ನಾನು. ಯಾಕಂದರೆ ಅವ್ರ ಸ್ಟೋರಿ ಹೇಳುವಾಗ ತುಂಬ ಅಳು ಬರ್ತಾಯಿತ್ತು ನನಗೆ. ಯಾಕಂದರೆ ನನ್ನದೇ ಜೀವನ ನನಗೆ ಮತ್ತೆ ರಿಪೀಟ್ ಆಗ್ತಿದೆಯೇನೋ ಅನ್ನೋ ಥರ. ಸೊ ಎಲ್ಲರ ಜೀವನದಲ್ಲೂ ಒಂದೊಂದು ನೋವಿರುತ್ತೆ, ಕತೆ ಇರುತ್ತೆ, ಕಷ್ಟ ಇರುತ್ತೆ. ಸೊ ಅದು ನಿಭಾಯಿಸಿ ಬದುಕೋದಿದೆಯಲ್ಲ, ಮನುಷ್ಯನ ಜೀವನನೇ ಅಷ್ಟು. ಸೊ ಕಷ್ಟಗಳನ್ನೆಲ್ಲ ನುಂಗಿ ಅದನ್ನು ಅನುಭವಿಸೋದಿದೆಯಲ್ಲ, ಅದೊಂಥರ ತುಂಬ ಕ್ರಿಟಿಕಲ್ ಸಿಚುವೇಶನು. ಕೆಲವೊಂದು ವಿಷಯ ಆಗಲಿ, ಕೆಲವೊಂದು ಇದು ತುಂಬ ಅಟ್ಯಾಚ್ ಆಗಿಬಿಡುತ್ತೆ. ಕೆಲವೊಂದು ವಿಷಯಗಳು ಕೇಳಿದ ತಕ್ಷಣ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ಸೊ ಅಂಥವ್ರು ಎಷ್ಟೋ ಜನ ನನ್ನ ಜೊತೆ ಅತ್ತಿದ್ದಾರೆ, ನೀವು ನಮ್ಮ ಅಕ್ಕ ತಂಗಿ ಮಗಳ ಥರ ಅಂತೇಳಿ ಅತ್ತಿದ್ದಾರೆ. ಸೊ ಅವ್ರಿಗೆಲ್ರಿಗೂ ತುಂಬ thanks. ಯಾಕಂದರೆ ನನ್ನ ಮೇಲೆ ಅಷ್ಟು ಅಭಿಮಾನ ಇಟ್ಟು ಮಾತಾಡ್ತೀರ. ಯಾರೋ ಎಲ್ಲಿಂದನೋ ಒಬ್ಬರು ಟೈಮ್ ಕೊಟ್ಟು ಮಾತಾಡ್ತಿದ್ದಾರೆ ಅಂದರೆ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತಲ್ಲ.
ಸೊ ಅವ್ರಿಗೆ ನಮ್ಮ ಮೇಲಿರೋ ಗೌರವದಿಂದ ಮಾತಾಡ್ತಾರೆ ಅಂತ ನನಗೆ ತುಂಬ ಖುಷಿಯಾಗುತ್ತೆ. ನಿಮ್ಮ ಮೇಲೆ ನನಗೆ ತುಂಬ ಹೆಮ್ಮೆ ಇದೆ. ತುಂಬ thanks ಎಲ್ರಿಗೂ. ಒಂದಷ್ಟು ಜನ ಮನೇಲೇ ಮಾಡೋ ತಿಂಡಿ ಇದು ಕಾಂಟ್ಯಾಕ್ಟು ಕೇಳಿದ್ರಲ್ವಾ? ಸೊ ಕಾಂಟ್ಯಾಕ್ಟ್ ಜೊತೆಗೆ ಏನೇನು ಯಾವ್ಯಾವ ಪ್ರೈಸಿಗಿರುತ್ತೆ ಅಂತಲೂ ಕೇಳಿದರು. ಸೊ ಹಂಗಾಗಿ ಈ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಪೋಸ್ಟ್ ಮಾತ್ರ ನಾನು ಹಾಕಿದ್ದೀನಿ ನೋಡಿ. ಅದರಲ್ಲಿ ಏನೇನು ಯಾವುದ್ಯಾವುದು ಎಷ್ಟಕ್ಕೆ ಸಿಗುತ್ತೆ ಅನ್ನೋದನ್ನ ಮೆನ್ಷನ್ ಮಾಡಿದ್ದೀನಿ ನಾನು. ಇವತ್ತಿನ ವೀಡಿಯೋ ಇಷ್ಟೇ. ನನ್ನ ನೋಡೋದಕ್ಕೆ ಅಂತ ಬಂದು ಒಂದು ವೀಡಿಯೋ ಮಾಡಿ, ಸೊ ಒಂದು ಸಪೋರ್ಟ್ ಮಾಡಿರೋ ಅಂಥವ್ರಿಗೆ ತುಂಬ thanks ಹೇಳ್ತೀನಿ ನಾನು. ಸೊ ಹಂಗಾಗಿ ಈ ವಿಡಿಯೋ ಕೊನೆಯಲ್ಲಿ ಅವ್ರಿಗೆ ನಿಜವಾಗ್ಲೂ ಒಂದು ಧನ್ಯವಾದ ತಿಳಿಸ್ಬೇಕಾಗಿತ್ತು. ನನ್ನ ಕಡೆಯಿಂದ ನಾನು ತಿಳಿಸಿದ್ದೀನಿ.